ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವಂತಹ ಏನು ಹುದ್ದೆಗಳಿದಾವಲ್ಲ, ಅವುಗಳನ್ನು ಭರ್ತಿ ಮಾಡ್ತೀವಿ, ಪ್ರಕ್ರಿಯೆಯನ್ನು ಚುರುಕುಗೊಳಿಸ್ತೀವಿ ಅಂತೇಳಿ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು 31-1-2025ಕ್ಕೆ ಹೇಳಿದ್ದಾರೆ. ಅದರೊಂದಿಗೆ ವಯೋಮಿತಿ ಏರಿಕೆ ಮತ್ತು ಯಾರೆಲ್ಲ ಅನುದಾನಿತ ಶಾಲೆಗಳಲ್ಲಿ ವರ್ಕ್ ಮಾಡಿದ್ದಾರೆ ಅವರಿಗೆ ಕೃಪಾಂಕ ನೀಡ್ತೀವಿ ಅಂತಲೂ ಸಹಿತ ಹೇಳಿದ್ದಾರೆ. ಇದರ ಕುರಿತಾಗಿ ಈ ವಿಡಿಯೋದಲ್ಲಿ ನಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತೀನಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ರಿ. ಆದಮೇಲೆ ಇಲ್ಲೇನು ಮಾಡ್ತಾರೆ ಅಂತಂದರೆ, ಯಾರು ಅನುದಾನಿತ ಶಾಲೆಗಳ ಒಂದು ಸಂಘ ಇದೆ, ಆ ಸಂಘದ ಅಧ್ಯಕ್ಷರು ಸೇರಿಕೊಂಡು ಮಧು ಬಂಗಾರಪ್ಪನವರಿಗೆ ಒಂದು ಅನುಮತಿಯನ್ನು ಕೊಡ್ತಾರೆ. ಸುಮಾರು ಏನು ನೇಮಕಾತಿ ಪ್ರಕ್ರಿಯೆ ಆಗಿತ್ತು 2016ರಿಂದ ಖಾಲಿ ಉಳಿದಂಥ ಹುದ್ದೆಗಳು, 2015ರಿಂದ 20ರವರೆಗೆ ಖಾಲಿ ಇರುವಂಥ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದರು. ತದನಂತರದಲ್ಲಿ ಅದನ್ನು ಸ್ಟಾಪ್ ಮಾಡಲಾಗಿತ್ತು. ಓಕೆ, ಸ್ಟಾಪ್ ಮಾಡಿ ತದನಂತರ ಮತ್ತೆ ಅನುಮತಿ ಕೊಟ್ಟಿದ್ದರು. ಪ್ರೆಸೆಂಟ್ಲಿ ಈಗ ಒಳ ಮೀಸಲಾತಿ ಇರೋದರಿಂದ ಸ್ಟಾಪ್ ಮಾಡಿದ್ದಾರೆ. ಹೀಗಾಗಿ ಇಲ್ಲಿಯೂ ಸಹಿತ ಮಧು ಬಂಗಾರಪ್ಪನವರು ಅದೇ ಹೇಳ್ತಾ ಬರ್ತಾರೆ. ಏನು ಅಂತಂದರೆ, ಈಗ ಪ್ರೆಸೆಂಟ್ಲಿ ಒಳ ಮೀಸಲಾತಿ ಇರೋದರಿಂದ 2016 ಮತ್ತು 2020ರವರೆಗಿನ ಒಂದು ಏನು ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಂಥ ಹುದ್ದೆಗಳು. ಇಲ್ಲೇನಾಗುತ್ತೆ, ಇಲ್ಲಿ ಎರಡು ಪಾಯಿಂಟ್ಸ್ ಹೇಳ್ತಾ ಬರ್ತಾರೆ. ಏನು ಅಂತಂದರೆ, ಒಂದು ಆನ್ಲೈನ್ ತಂತ್ರಾಂಶ ಮತ್ತು ಒಳ ಮೀಸಲಾತಿ ವರದಿ ಬರುವ ತನಕ ನಾವು ನೇಮಕಾತಿ ಪ್ರಕ್ರಿಯೆ ಆಗೋದಿಲ್ಲ. ಈ ಆನ್ಲೈನ್ ತಂತ್ರಾಂಶ ಏನಿದೆ ಇದು ಸರ್ಕಾರಕ್ಕೆ ಬಿಟ್ಟಂಥದ್ದು, ಡಿಪಾರ್ಟ್ಮೆಂಟಲ್ ಆಗಿರೋದ್ರಿಂದ ಅವರೇನು ಹೇಳ್ತಾರೆ, ನಾವೇನು ಡಿಪಾರ್ಟ್ಮೆಂಟಲ್ ವರ್ಕ್ ಏನಿದೆ ಅದನ್ನು ನಾವು ಮುಗಿಸ್ಕೊಳ್ತೀವಿ, ಅದ್ರ ಬಗ್ಗೆ ಯಾವುದೇ ರೀತಿಯಂಥ ಸಮಸ್ಯೆ ಇಲ್ಲ, ಅಂದರೆ ಅನುಮತಿ ತಗೊಳ್ಳುವಂಥದ್ದು. ಅದರಲ್ಲಿ ಏನಿದೆ, ಒಳ ಮೀಸಲಾತಿ ಮುಗಿದ ನಂತರ, ಓಕೆ, ಒಳ ಮೀಸಲಾತಿ ಮುಗಿದ ನಂತರ ಎಲ್ಲ ಹುದ್ದೆಗಳನ್ನು ತುಂಬಿಕೊಳ್ತೀವಿ ಅಂತೂ ಸಹಿತ ಹೇಳ್ತಾರೆ. ಮತ್ತು ಇವರು ರಿಕ್ವೆಸ್ಟ್ ಮಾಡ್ಕೊಂಡಿರುವುದೇನು ಅಂತಂದರೆ, ಇವರು ಯಾರು ಇವರು ಅನುದಾನಿತ ಶಾಲೆಯ ಸದಸ್ಯರೆಲ್ಲ ಅವರು ಏನು ಹೇಳ್ತಾರೆ ಅಂತಂದರೆ, ಮತ್ತು ಬಿ ಮತ್ತು ಶೀಘ್ರವಾಗಿ ನೇಮಕಾತಿ ಪ್ರಕ್ರಿಯೆಗಳನ್ನು ಮಾಡ್ಕೋಬೇಕು. ಇನ್ನು ಎರಡನೇದು ಅಂತಂದರೆ BC ಏನು ಹುದ್ದೆಗಳಿದಾವಲ್ಲ ಅದಕ್ಕೆ 3 ವರ್ಷ ಸಡಲಿಕೆ ಕೊಡಬೇಕು ಅಂತ ಕೊಡ್ತಾರೆ. 3 ವರ್ಷ ವಯೋಮಿತಿಯಲ್ಲಿ ಸಡಲಿಕೆ ಕೊಡಬೇಕು. ನೆಕ್ಸ್ಟ್ ಅವ್ರಿಗೆ ಏನು ಹೇಳ್ತಾರೆ ಅಂತಂದರೆ, ಇನ್ನೊಂದು 2 ವರ್ಷಕ್ಕೆ ಪ್ರತಿ ವರ್ಷಕ್ಕೆ 2 ಪಾಯಿಂಟ್ ಕೊಟ್ಟು 10% ಕೊಡಬೇಕು. ಯಾವ ರೀತಿಯಾಗಿ ಅತಿಥಿ ಉಪನ್ಯಾಸಕರ ನೇಮಕಾತಿಯಲ್ಲಿ ಸುಮಾರು 16%ನ್ನು ಕೊಡ್ತಾರೆ, ಅದೇ ರೀತಿಯಾಗಿ ಇವರಿಗೂ ಸಹಿತ ಒಂದು 10%ನ್ನು ನೀಡಬೇಕು ಅಂತೇಳಿ ಇವರು ಹೇಳ್ತಾ ಬರ್ತಾರೆ. ಆದರೆ ಇದು ಎಷ್ಟು ಸಮಂಜಸ, ಎಷ್ಟು ತದನಂತರದಲ್ಲಿ ಡಿಸ್ಕಷನ್ ಮಾಡುವಂಥದ್ದು ನೋಡಬೇಕಾಗುತ್ತೆ. ಯಾಕಂತಂದರೆ ಈಗ 10% ಕೊಟ್ಟಿದ್ದೇ ಆಗಿತ್ತು ಅಂದರೆ ಇದು ಹೊಸಬರಿಗೆ, ಹೊಸ ಯಾರೋ ವಿದ್ಯಾರ್ಥಿಗಳು ಬರ್ತಾರೆ, ಅವರಿಗೆ ಅನ್ಯಾಯ ಆಗುತ್ತೆ. ಅದನ್ನು ಸರ್ಕಾರ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಬಿಡುತ್ತೋ ಅದು ಆಮೇಲೆ ಬಿಟ್ಟಂಥದ್ದು. ಒಟ್ಟಾರೆಯಾಗಿ ಏನೇ ಆಗಲಿ, ಪ್ರೌಢಶಾಲಾ ಶಿಕ್ಷಕರು ಏನು ಅನುದಾನಿತ ಶಾಲೆಗಳಿದ್ದು ಆ ಒಂದು ನೇಮಕಾತಿ ಪ್ರಕ್ರಿಯೆಗಳು ಶೀಘ್ರದಲ್ಲೇ ಪ್ರಾರಂಭವಾಗುವಂಥ ಒಂದು ಲಕ್ಷಣ ಕಾಣ್ತಾ ಇದೆ. Okay, thank you.